ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಪ್ರಕೃತಿಯ ಮೂರು ಗುಣಗಳು ಎಂದರೆ ಸತ್ವಗುಣ, ರಜೋಗುಣ, ತಾಮಸಗುಣ. ಸತ್ವಗುಣ ಎಂದರೆ ಜ್ಞಾನ ಮತ್ತು ಸಂತೋಷ. ರಜೋಗುಣ ಎಂದರೆ ಚೈತನ್ಯ, ತಾಮಸಗುಣ ಎಂದರೆ ನಿರ್ಲಕ್ಷ್ಯ ಮತ್ತು ನಿದ್ರೆ. ಇವುಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಸತ್ವಗುಣ, ರಾಜಸಗುಣ, ತಾಮಸಗುಣ ಈ ಮೂರು ಗುಣಗಳು ಇದ್ದೇ ಇರುತ್ತವೆ. ಆದರೆ ಈ ಮೂರು ಗುಣಗಳ ಪ್ರಮಾಣವು ಅವರಲ್ಲಿ ಎಷ್ಟು ಪ್ರಮಾಣದಲ್ಲಿ ಇದೆ ಎಂಬುದರಿಂದ ಆ ಮನುಷ್ಯನು ಎಂಥವನು ಎಂದು ನಿರ್ಧರಿಸಲಾಗುತ್ತದೆ. ಸತ್ವಗುಣ ಹೊಂದಿದವರ ಮನಸ್ಸು ಶಾಂತವಾಗಿದ್ದು, ಅವರು ಒಳ್ಳೆಯ ಜ್ಞಾನವಂತರಾಗಿದ್ದು, ಅವರ ಬುದ್ಧಿ ಚುರುಕಾಗಿರುತ್ತದೆ ಹಾಗೂ ಉತ್ತಮ ನಡತೆಯುಳ್ಳವರಾಗಿರುತ್ತಾರೆ. ರಜೋಗುಣ ಹೊಂದಿದವರು ದುರಾಸೆ, ಅಹಂಕಾರದಿಂದ ಪ್ರೇರಿತವಾದ ಕೆಲಸವನ್ನು ಮಾಡುತ್ತಾರೆ. ತಮೋಗುಣ ಹೊಂದಿದವರು ಅಜ್ಞಾನ, ಜಡತ್ವ ಮತ್ತು ಔದಾಸೀನ್ಯಗಳನ್ನು ಹೊಂದಿರುತ್ತಾರೆ. ನಾವು ತಾಮಸ ಗುಣಗಳನ್ನು ಹೋಗಲಾಡಿಸಿ ಸತ್ವಗುಣಗಳನ್ನು ಹೆಚ್ಚಾಗಿ ಬೆಳೆಸಿಕೊಳ್ಳಬೇಕು. ಉದಾಹರಣೆಗೆ, ಬೆಳಗಿನ ಜಾವ ಬೇಗ ಎದ್ದು ಆಧ್ಯಾತ್ಮದ ಹಾದಿಯಲ್ಲಿ ನಡೆಯುವುದು ಸತ್ವಗುಣ. ಆದ್ದರಿಂದ ನಾವು ಸತ್ವಗುಣ ಬೆಳೆಸಬೇಕೆಂದರೆ ಪ್ರತಿನಿತ್ಯ ಬೆಳಗ್ಗೆ ಬೇಗ ಎದ್ದು ಉನ್ನತ ಸಾಧನೆಯ ಗುರಿಯನ್ನು ಹೊಂದಬೇಕು. ತಡರಾತ್ರಿ ಹೆಚ್ಚು ಸಕ್ರಿಯವಾಗಿ ಇದ್ದರೆ ತಾಮಸ ಗುಣ ನಮ್ಮಲ್ಲಿ ಬೆಳೆಯುತ್ತದೆ. ಆದ್ದರಿಂದ ಪ್ರತಿದಿನ ಬೇಗ ಮಲಗುವುದರಿಂದ ತಾಮಸ ಗುಣವನ್ನು ಹತೋಟಿಗೆ ತರಬಹುದಾಗಿದೆ. ಮನುಷ್ಯನ ಆತ್ಮದ ಮುಕ್ತಿ ಅಥವಾ ಪುನರ್ಜನ್ಮಕ್ಕೆ ಅವನಲ್ಲಿರುವ ಈ ಮೂರು ಗುಣಗಳೇ ಕಾರಣವಾಗುತ್ತವೆ. ಮನುಷ್ಯ ಸತ್ವಗುಣಗಳನ್ನು ಹೆಚ್ಚು ಬಳಸುವುದರಿಂದ ಅವನು ಪುನರಪಿ ಜನನ ಮರಣಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆ. ಇಲ್ಲವಾದರೆ ಅವನು ಹೆಚ್ಚು ತಾಮಸ ಗುಣಗಳಿಂದಲೇ ಕೂಡಿದ್ದರೆ ಪುನಃ ಪುನಃ ಜನನ ಮರಣಗಳಿಂದ ನೋವನ್ನು ಅನುಭವಿಸಬೇಕಾಗುತ್ತದೆ. ಆಲಸ್ಯ, ಸೋಮಾರಿತನ, ಬೇಸರ, ಜಿಗುಪ್ಸೆ, ಕೂತರೆ ನಿದ್ದೆ, ನಿಂತರೆ ನಿದ್ದೆ, ಆಕಳಿಕೆ, ತೂಕಡಿಕೆ, ಪುಸ್ತಕ ಓದುವಾಗ ನಿದ್ದೆ, ಇವೆಲ್ಲವೂ ತಾಮಸ ಗುಣಗಳ ಕ್ರಿಯೆಗಳಾಗಿವೆ. ಈ ಎಲ್ಲ ತಾಮಸ ಗುಣಗಳನ್ನು ಹೋಗಲಾಡಿಸಿ ಲವಲವಿಕೆ, ಚಟುವಟಿಕೆಯಿಂದ, ಆಸಕ್ತಿಯಿಂದ, ಎಚ್ಚರದಿಂದ ಸಾಧನೆಯ ಕಡೆಗೆ ದೃಷ್ಟಿ ಬರಬೇಕೆಂದರೆ ಪ್ರತಿನಿತ್ಯ ಈ ಸ್ತೋತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ವೇದ್ಯೋ ವೈದ್ಯ ಸದಾ ಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ನಮ್ಮಲ್ಲಿರುವ ತಾಮಸ ಗುಣಗಳೆಲ್ಲ ದೂರವಾಗಿ ಸತ್ವಗುಣಗಳು ಹೆಚ್ಚಾಗಿ ಜೀವನದಲ್ಲಿ ನಾವು ಒಳ್ಳೆಯ ಗುರಿಯನ್ನು ಸಾಧಿಸಬಹುದಾಗಿದೆ.